ನಂದೇವನೇ ನನ್ನೇಸುವೆ, ನಿನ್ನನ್ನೇ ಪ್ರೀತಿಸುವೆ. ನಂದೇವನೇ ನನ್ನೇಸುವೆ, ನಿನ್ನನ್ನೇ ಪ್ರೀತಿಸುವೆ. ಮುಂಜಾನೆಯೇ ಹುಡುಕುವೆನು, ಸಮ್ಮುಖವ ಬಯಸುವೆನು. ಮುಂಜಾನೆಯೇ ಹುಡುಕುವೆನು, ಸಮ್ಮುಖವ ಬಯಸುವೆನು, ಬಯಸುವೆನು. ಹೌದ್ರಿ, ಮುಂಜಾನೆಯಲ್ಲಿಯೇ ಆತನ ಸಮ್ಮುಖವನ್ನ ಬಯಸುವಂತವರಿಗೆ ಆಶೀರ್ವಾದ ಕಡ ಖಂಡಿತವಾಗ್ಲೂ ಇರ್ತದೆ. ಮುಂಜಾನೆಯಲ್ಲಿ ಪ್ರಾರ್ಥನೆಯನ್ನ ಒಪ್ಪಿಸಿ ಸದುತ್ತರವನ್ನ ಎದುರು ನೋಡುತ್ತಾ ಇರುವಂತವರಿಗೆ ಖಂಡಿತವಾಗ್ಲೂ ಆತನ ಸದುತ್ತರವನ್ನ ನೀಡುವವರಾಗಿದ್ದಾರೆ. ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಿಜವಾಗ್ಲೂ ಆತನನ್ನ ಪ್ರೀತಿಸುವವರಿಗಿರುವಂತಹ ಆಶೀರ್ವಾದ ಹೇರಳ ಹೇರಳ ಹೇರಳ. ಇವತ್ತು ಮುಂಜಾನೆ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ಕೀರ್ತನೆಗಳ ಪುಸ್ತಕ ಐದನೇ ಅಧ್ಯಾಯ ಮೂರನೇ ವಾಕ್ಯ, ಯೆಹೋವನೇ ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು, ಉದಯ ಕಾಲದಲ್ಲಿಯೇ ಪ್ರಾರ್ಥನೆಯನ್ನ ಸಮರ್ಪಿಸಿ ಸದುತ್ತರವನ್ನ ಎದುರು ನೋಡುತ್ತಿರುವೆನು. ನೋಡಿದ ದೇವರ ವಾಕ್ಯ ಎಷ್ಟು ಸೂಪರ್ ಆಗಿ ಭಕ್ತನು ದಾವೀದನು ಈ ರೀತಿಯಾಗಿ ಬರೀತಾ ಇದ್ದಾನೆ. ಉದಯ ಕಾಲದಲ್ಲಿಯೇ ಪ್ರಾರ್ಥನೆಯನ್ನ ಸಮರ್ಪಿಸಿ ಸದುತ್ತರವನ್ನ ಎದುರು ನೋಡುತ್ತಾ ಇರುವೆನು, ಯಾಕಂದ್ರೆ ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು. ಇವತ್ತು ನಿಮ್ಮ ಸ್ವರ ದೇವರಿಗೆ ಕೇಳಿಸುವ ಹಾಗೆ ಮುಂಜಾನೆಯನ್ನ ಎದುರುಗೊಂಡಿದ್ದೀರಾ? ದೇವರ ಪ್ರಸನ್ನತೆಯಲ್ಲಿ ಕಾಣಲ್ಪಟ್ಟಿದ್ದೀರಾ? ಯೋಚನೆ ಮಾಡಿ ನೋಡ್ರಿ. ಹಾಗಿಲ್ಲದ ಪಕ್ಷದಲ್ಲಿ ಈ ವಾಕ್ಯವನ್ನ ಕೇಳುತ್ತಾ ಇರುವ ಹಾಗಲೇ ದೇವ ಪ್ರಸನ್ನತೆ ನಿಮ್ಮನ್ನು ಆವರಿಸಿಕೊಳ್ಳುತ್ತಾ ಇದೆ. ನಿಮ್ಮ ಹೃದಯವು ಆತನ ಪ್ರೀತಿಯ ರಸದಿಂದ ತುಂಬಿಕೊಳ್ಳುತ್ತಾ ಇದೆ. ಆ ಪ್ರೀತಿಲಿ ಲೀನರಾಗಿದ್ದು ಕರ್ತನ ಪ್ರಸನ್ನತೆಯಲ್ಲಿ ಹೇಳ್ರಿ, ಮುಂಜಾನೆಯೇ ಹುಡುಕುವೆನು, ಸಮ್ಮುಖವ ಬಯಸುವೆನು, ಬಯಸುವೆನು. ಆತನ ಸಮ್ಮುಖವನ್ನ ಬಯಸ್ರಿ, ದೇವ ಪ್ರಸನ್ನತೆಯಲ್ಲಿ ಕಾಣಲ್ಪಡ್ರಿ. ಮುಂಜಾನೆ ಆತನ ಪ್ರಸನ್ನತೆಯೊಟ್ಟಿಗೆ ನಿಮ್ಮ ಸ್ವರವು ಆತನ ಕಿವಿಗೆ ಬೀಳುವ ಹಾಗೆ ಆತನ ಪ್ರಸನ್ನತೆಯನ್ನ ಹುಡುಕಿ ನೋಡ್ರಿ, ಆತನ ಕೂಗಿ ನೋಡ್ರಿ. ಆ ದಿನವೆಲ್ಲ ಸಂತೋಷವಾಗಿರ್ತದೆ. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. God bless you. Amen.